The Lord keeps all who love him, but all the wicked he will destroy.
ಕರ್ತನು ತನ್ನನ್ನು ಪ್ರೀತಿಸುವರೆಲ್ಲರನ್ನು ಕಾಪಾಡುತ್ತಾನೆ, ಆದರೆ ಎಲ್ಲ ದುಷ್ಟರನ್ನು ಸಂಹರಿಸುತ್ತಾನೆ.
This is God's promise found in Psalm one forty-five and verse twenty.
ಕೀರ್ತನೆ ನೂರ ನಲವತ್ತೈದು ಇಪ್ಪತ್ತರಲ್ಲಿ ಇದು ದೇವರ ವಾಗ್ದಾನವಾಗಿದೆ.
The Lord is our keeper.
ಕರ್ತನು ನಮ್ಮನ್ನು ಕಾಪಾಡುವವನಾಗಿದ್ದಾನೆ.
In Psalm one twenty-one, we find the Lord will keep you.
ಕರ್ತನು ನಿಮ್ಮನ್ನು ಕಾಯುತ್ತಾನೆ ಎಂದು ಕೀರ್ತನೆ ನೂರ ಇಪ್ಪತ್ತೊಂದರಲ್ಲಿ ನಾವು ನೋಡುತ್ತೇವೆ.
He will keep you from all harm.
ಎಲ್ಲ ಕೇಡಿನಿಂದ ನಿಮ್ಮನ್ನು ಕಾಪಾಡುತ್ತಾನೆ.
He will protect you while going out. He'll protect you while coming in.
ನೀವು ಹೊರಗೆ ಹೋಗುವಾಗಲೂ ಒಳಗೆ ಬರುವಾಗಲೂ ನಿಮ್ಮನ್ನು ಕಾಪಾಡುತ್ತಾನೆ.
He will keep your soul protected.
ನಿಮ್ಮ ಪ್ರಾಣವನ್ನು ಕೂಡ ಆತನು ಕಾಪಾಡುತ್ತಾನೆ.
And in Numbers six twenty-four,
Aranyakanda ಆರು ಇಪ್ಪತ್ನಾಲ್ಕರಲ್ಲಿ
this is the blessing which God asked Moses to pronounce in his name on the people of Israel.
ಇದು ಇಸ್ರಾಯೇಲರ ಮೇಲೆ ಮೋಶೆ ದೇವರ ಆಶೀರ್ವಾದ ಅವರ ಮೇಲೆ ಘೋಷಣೆ ಮಾಡಬೇಕೆಂದು ಮೋಶೆಗೆ ಹೇಳಿದನು.
The Lord bless you and keep your soul blessed.
ದೇವರು ನಿನ್ನನ್ನು ಆಶೀರ್ವದಿಸಿ ನಿನ್ನ ಪ್ರಾಣವನ್ನು ಆಶೀರ್ವದಿಸಲಿ.
Many years ago,
ಅನೇಕ ವರ್ಷಗಳ ಹಿಂದೆ
when the pharaohs of Egypt, who were so powerful, died,
ಬಹಳ ಬಲಶಾಲಿಯಾದಂತಹ ಐಗುಪ್ತದ ದೇಶದ ಆ ಫರೋಹನನು ಸತ್ತು ಹೋದಾಗ
they would always command that their hands would be kept on their chest while they would be mummified and buried,
ಅವರು ಯಾವಾಗಲೂ ತಮ್ಮ ಶವಗಳನ್ನು ಶುದ್ಧ ಮಾಡುವಾಗ ತಮ್ಮ ಕೈಗಳನ್ನು ಎದೆಯ ಮೇಲೆ ಇಡಬೇಕೆಂದು ಯಾವಾಗಲೂ ಅವರು ಹೇಳುತ್ತಿದ್ದರು.
to protect their souls from the devil taking over their souls and taking them to hell.
ಅವರ ಆತ್ಮದ ಮೇಲೆ ಸೈತಾನನು ಜಯಗೊಳಿಸದಂತೆ ಕಾಪಾಡುವುದಕ್ಕಾಗಿ ಅವರು ಹಾಗೆ ಮಾಡುತ್ತಿದ್ದರು.
Just by making the dead person have his hands on the chest doesn't stop the devil from stealing the soul and taking it to hell.
ತಮ್ಮ ಕೈಗಳು ಎದೆಯ ಮೇಲೆ ಇರುವುದರಿಂದ ಅವರ ಆತ್ಮ ಸೈತಾನನು ಕದ್ದುಕೊಳ್ಳದಂತೆ ಮತ್ತು ನರಕಕ್ಕೆ ಒಯ್ಯದಂತೆ ತಡೆಯಲು ಅದು ಸಾಧ್ಯ ಮಾಡುವುದಿಲ್ಲ.
Our soul has to be given to God.
ನಮ್ಮ ಆತ್ಮ ದೇವರಿಗೆ ಕೊಡಲ್ಪಡಬೇಕು.
While we are alive, we have to give our souls to God.
ನಾವು ಜೀವಿಸುವಾಗಲೇ ನಮ್ಮ ಆತ್ಮಗಳನ್ನು ದೇವರಿಗೆ ಒಪ್ಪಿಸಿಕೊಡಬೇಕು.
Jesus says, give me your heart.
ಯೇಸು ಹೇಳುತ್ತಾರೆ, ನಿಮ್ಮ ಹೃದಯ ನನಗೆ ಕೊಡಿರಿ,
I will enter into it
ನಾನು ಅದರೊಳಗೆ ಪ್ರವೇಶ ಮಾಡುವೆನು
and I will live in it and make you enjoy every blessing.
ಮತ್ತು ಅದರಲ್ಲಿ ನಿವಾಸ ಮಾಡಿ ಎಲ್ಲ ಆಶೀರ್ವಾದ ಆನಂದಿಸುವಂತೆ ಮಾಡುವೆನು.
Revelation three twenty.
ಪ್ರಕಟಣೆ ಮೂರು ಇಪ್ಪತ್ತರಲ್ಲಿ
Yes, you can give your heart to the Lord, who will keep it safe and make you enter into heaven after you leave this world.
ಹೌದು, ನಿಮ್ಮ ಹೃದಯ ನೀವು ಯೇಸುವಿಗೆ ಕೊಡಬಹುದು. ಈ ಲೋಕ ಬಿಟ್ಟು ಹೋದ ನಂತರ ನೀವು ಪರಲೋಕದಲ್ಲಿ ಪ್ರವೇಶ ಮಾಡಬಹುದು.
And when you do that, He will keep you blessed in this world, giving you love for God always, not love for the world or love for money.
ಆ ರೀತಿಯಾಗಿ ನೀವು ಮಾಡುವಾಗ ಲೋಕದಲ್ಲಿ ಉತ್ತಮ ಆಶೀರ್ವಾದಗಳನ್ನು ಕೊಡುವನು, ಹಣಕ್ಕಾಗಿ ಅಲ್ಲ, ಆದರೆ ದೇವರಿಗೋಸ್ಕರ ಪ್ರೀತಿ ಕೊಡುವನು
Your soul will be safe.
ಮತ್ತು ನಿಮ್ಮ ಆತ್ಮ ಸುರಕ್ಷಿತವಾಗಿರುವುದು.
And when you love Him, all things will work unto good for you.
ನೀವು ಆತನಿಗೆ ಪ್ರೀತಿಸುವಾಗ ನಿಮಗೋಸ್ಕರ ಎಲ್ಲ ಕಾರ್ಯಗಳು ಒಳ್ಳೆಯದಾಗಿ ಮಾರ್ಪಡುತ್ತವೆ.
When your soul is full of love for the Lord, the Lord will make everything work unto good for you, according to Romans eight twenty-eight.
ರೋಮ ಎಂಟು ಇಪ್ಪತ್ತೆಂಟರ ಪ್ರಕಾರವಾಗಿ ನೀವು ದೇವರನ್ನು ಪ್ರೀತಿಸುವಾಗ ಎಲ್ಲ ಕಾರ್ಯಗಳು ನಿಮಗೋಸ್ಕರ ಒಳ್ಳೆಯದಾಗಿ ಪರಿವರ್ತಿಸುತ್ತಾನೆ.
Today, give your heart to Jesus.
ಇಂದು ಯೇಸುವಿಗೆ ನಿಮ್ಮ ಹೃದಯ ಕೊಡಿರಿ
He will keep your soul blessed
ಮತ್ತು ನಿಮ್ಮ ಆತ್ಮ ಆಶೀರ್ವಾದವಾಗಿಡುತ್ತಾನೆ.
and give you love to love Him.
ಆತನನ್ನು ಪ್ರೀತಿಸುವುದಕ್ಕಾಗಿ ನಿಮ್ಮ ಪ್ರೀತಿ ಕೊಡಿರಿ.
Loving Him is trusting Him for every blessing.
ಪ್ರತಿ ಆಶೀರ್ವಾದಕ್ಕಾಗಿ ಆತನಲ್ಲಿ ಭರವಸೆ ಇಡುವುದೇ ಪ್ರೀತಿ.
And He will make all things work unto good for you.
ಆತನು ಎಲ್ಲವನ್ನು ನಿಮ್ಮ ಒಳ್ಳೆಯದಕ್ಕಾಗಿಯೇ ಪರಿವರ್ತಿಸುತ್ತಾನೆ.
Here's a beautiful testimony.
ಇಲ್ಲಿ ಸುಂದರವಾದ ಸಾಕ್ಷಿ ಇದೆ.
Deepak Kumar.
Deepak Kumar
He was married to Kapila in two thousand seven.
ಎರಡು ಸಾವಿರದ ಏಳರಲ್ಲಿ ಕಪಿಲಾ ಜೊತೆಗೆ ಅವರ ಮದುವೆಯಾಯಿತು.
They had a daughter.
ಅವರಿಗೆ ಮಗಳಿದ್ದಳು.
Until two thousand sixteen, everything was peaceful.
ಎರಡು ಸಾವಿರದ ಹದಿನಾರರವರೆಗೆ ಎಲ್ಲವೂ ಸರಿಯಾಗಿತ್ತು.
After that, the demonic forces took over his life.
ಅದಾದ ನಂತರ ಅಂಧಕಾರ ಶಕ್ತಿಗಳು ಅವರ ಜೀವಿತದ ಮೇಲೆ ಕಾರ್ಯ ಮಾಡತೊಡಗಿದವು.
He took a loan from fifty plus people and fell into debt.
ಐವತ್ತಕ್ಕಿಂತಲೂ ಹೆಚ್ಚು ಜನರಲ್ಲಿ ಸಾಲ ತೆಗೆದುಕೊಂಡು ಸಾಲದ ಸುಳಿಯಲ್ಲಿ ಬಿದ್ದು ಹೋದರು.
Had multiple court cases against him.
ಅವರ ವಿರುದ್ಧವಾಗಿ ನ್ಯಾಯಾಲಯದ ಪ್ರಕರಣಗಳು ದಾಖಲಾಗಿದ್ದವು.
And he attempted suicide twice.
ಎರಡು ಸಾರಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದರು.
He couldn't enter his shop because lenders constantly came to demand payment.
ಅವರು ತಮ್ಮ ಅಂಗಡಿಗೆ ಹೋಗುವುದಕ್ಕೆ ಆಗಲಿಲ್ಲ, ಯಾಕೆಂದರೆ ಸಾಲ ಕೊಟ್ಟವರು ಅಲ್ಲಿ ಬಂದು ಕೇಳುತ್ತಾ ಇದ್ದರು.
He went away from home for eight months,
ಎಂಟು ತಿಂಗಳುಗಳವರೆಗೆ ಮನೆ ಬಿಟ್ಟು ಹೋದರು.
lived in depression, fear, and extreme poverty.
ಬಹಳ ಒತ್ತಡ, ಭಯ ಮತ್ತು ಬಡತನದಲ್ಲಿ ಹಾದು ಹೋದರು.
One day, he called his wife and confessed everything to her.
ಒಂದು ದಿವಸ ತನ್ನ ಪತ್ನಿಗೆ ಕರೆ ಮಾಡಿ ಎಲ್ಲವನ್ನು ಒಪ್ಪಿಕೊಂಡರು.
His wife said, I will stand with you.
ಪತ್ನಿ ಹೇಳಿದಳು, ನಾನು ನಿಮ್ಮೊಂದಿಗೆ ನಿಲ್ಲುತ್ತೇನೆ.
She called his sister.
ಅವಳು ಅವರ ಸಹೋದರಿಗೆ ಕರೆ ಮಾಡಿದರು.
His sister and her husband were Jesus Calls partners.
ಅವರ ಸಹೋದರಿ ಮತ್ತು ಪತಿ ಅವರು ಏಸು ಕರೆಯುತ್ತಾನೆ ಪಾಲುದಾರರಾಗಿದ್ದರು.
They took him to the prayer tower
ಪ್ರಾರ್ಥನಾ ಗೋಪುರಕ್ಕೆ ಕರೆದುಕೊಂಡು ಬಂದರು
and he found the love of God.
ಮತ್ತು ದೇವರ ಪ್ರೀತಿಯಲ್ಲಿ ಕಂಡುಕೊಂಡರು.
And God started working in his life.
ದೇವರವರ ಜೀವಿತದಲ್ಲಿ ಕಾರ್ಯ ಮಾಡುವುದಕ್ಕೆ ತೊಡಗಿದರು.
That same year in April, God united the husband, wife, and children.
ಅದೇ ವರ್ಷ ಏಪ್ರಿಲ್ ತಿಂಗಳಲ್ಲಿ ದೇವರು ಪತಿ ಪತ್ನಿ ಮಕ್ಕಳನ್ನು ಒಟ್ಟಿಗೆ ಮಾಡಿದರು.
God restored the peace.
ದೇವರು ಸಮಾಧಾನ ತಿರುಗಿ ಕೊಟ್ಟರು.
God restored the business.
ವ್ಯಾಪಾರ ಪುನಃಸ್ಥಾಪನೆ ಮಾಡಿದರು.
And the property which was taken away from him came back.
ಅವರಿಂದ ತೆಗೆದುಕೊಳ್ಳಲ್ಪಟ್ಟಂಥ ಆಸ್ತಿ ಹಿಂತಿರುಗಿ ಬಂತು.
Business is running again,
ಮತ್ತೆ ವ್ಯಾಪಾರ ನಡೆಯಿತು.
and nobody is against him.
ಈಗ ಯಾರು ವಿರುದ್ಧವಿಲ್ಲ.
God delivered him out of debt,
ದೇವರು ಸಾಲದಿಂದ ಅವರನ್ನು ಬಿಡುಗಡೆ ಮಾಡಿದರು.
paid back everybody.
ಎಲ್ಲರಿಗೆ ತಿರುಗಿ ಕೊಟ್ಟರು.
What a wonderful God.
ಎಂತಹ ಅದ್ಭುತ ದೇವರು!
He will help you also.
ನಿಮಗೂ ಆತನು ಸಹಾಯ ಮಾಡುವನು.
Jesus says, give me your heart.
ಯೇಸು ಹೇಳುತ್ತಾರೆ, ನಿಮ್ಮ ಹೃದಯ ನನಗೆ ಕೊಡಿರಿ, ನಾನೇ ನಿಮ್ಮನ್ನು ಕಾಪಾಡುತ್ತೇನೆ,
I will keep you. I'll keep your soul
ನಿಮ್ಮ ಆತ್ಮವನ್ನು ಕಾಪಾಡುತ್ತೇನೆ
and I will keep you blessed.
ಮತ್ತು ನೀವು ಆಶೀರ್ವಾದವಾಗಿರುವಂತೆ ಮಾಡುತ್ತೇನೆ.
I'll make you love me and trust me.
ಯಾವಾಗಲೂ ನನ್ನ ಪ್ರೀತಿ ಮಾಡುವಂತೆ, ಭರವಸೆ ಇಡುವಂತೆ ನಾನು ನಿಮಗೆ ಮಾಡುವೆನು.
Receive this invitation of Jesus.
ಈ ಯೇಸುವಿನ ಆಮಂತ್ರಣ ಸ್ವೀಕರಿಸಿರಿ.
Shall we pray?
ಪ್ರಾರ್ಥಿಸೋಣವೇ.
Father, let your blessing flow into thy children.
ತಂದೆಯೇ, ನಿನ್ನ ಮಕ್ಕಳಲ್ಲಿ ನಿನ್ನ ಆಶೀರ್ವಾದ ಹರಿಯಲಿ.
I pray that every demonic force will be broken in their lives.
ಎಲ್ಲ ಅಂಧಕಾರ ಶಕ್ತಿಗಳವರ ಜೀವಿತದಲ್ಲಿ ಮುರಿದು ಹೋಗಲಿ ಎಂದು ಪ್ರಾರ್ಥಿಸುತ್ತೇನೆ.
Give them the power and the strength to hand over their life to you, Lord.
ಕರ್ತನೇ, ನಿನಗೆ ಅವರ ಜೀವಿತ ಒಪ್ಪಿಸಿಕೊಡುವುದಕ್ಕೆ ಆ ಬಲ ಅನುಗ್ರಹ ಮಾಡು.
To trust you, to trust your love for their blessing.
ನಿನ್ನಲ್ಲಿಯೇ ನಂಬಿಕೆ ಇಡುವಂತೆ, ನಿನ್ನ ಆಶೀರ್ವಾದಗಳಿಗಾಗಿ ಮತ್ತು ನಿನ್ನ ಪ್ರೀತಿಯಲ್ಲಿ ಭರವಸೆ ಇಡುವಂತೆ ಮಾಡು.
Let every blessing that they have lost come to them in Jesus' name.
ಅವರು ಕಳೆದುಕೊಂಡಂಥ ಪ್ರತಿ ಆಶೀರ್ವಾದ ಯೇಸುವಿನ ನಾಮದಲ್ಲಿ ತಿರುಗಿ ಬರಲಿ.
Today, build them as a family.
ಇಂದು ಕುಟುಂಬವಾಗಿ ಅವರನ್ನು ಕಟ್ಟು.
All of them loving Jesus.
ಎಲ್ಲರೂ ಯೇಸುವನ್ನು ಪ್ರೀತಿಸಲಿ.
Let your mighty power flow into their business and prosper it in Jesus' name.
ನಿನ್ನ ಬಲವುಳ್ಳ ಶಕ್ತಿಯವರ ವ್ಯಾಪಾರದಲ್ಲಿ ಹರಿದು ಅವರು ಅಭಿವೃದ್ಧಿಗೊಳ್ಳಲಿ ಯೇಸುವಿನ ನಾಮದಲ್ಲಿ.
Lord Jesus, let your blessings flow into their job and make them prosper and finances come into their hands.
ಕರ್ತನಾದ ಯೇಸುವೇ, ಅವರ ಉದ್ಯೋಗಗಳಲ್ಲಿ ನಿನ್ನ ಬಲ ಸಂಚರಿಸಿ ಅವರು ಆರ್ಥಿಕವಾಗಿ ಎದ್ದೇಳುವಂತೆ ಮಾಡು.
Let them be nobody's debtor, Lord.
ಅವರು ಯಾರಿಗೂ ಸಾಲಗಾರರಾಗದಿರಲಿ.
Let them be prosperous.
ಕರ್ತನೇ, ಅವರು ಅಭಿವೃದ್ಧಿ ಹೊಂದಲಿ
Let the children grow safely and securely in their home.
ಮತ್ತು ಅವರ ಮನೆಗಳಲ್ಲಿ ಮಕ್ಕಳು ಸುರಕ್ಷಿತವಾಗಿ ಬೆಳೆಯಲಿ.
In the name of Jesus we pray.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
Let there be unity in the family
ಕುಟುಂಬದಲ್ಲಿ ಐಕ್ಯತೆ ಉಂಟಾಗಲಿ
by the power of the Holy Spirit.
ಪವಿತ್ರಾತ್ಮನ ಬಲದ ಮೂಲಕ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Subscribe to this channel.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ,
Also press notification bell
notification ಬೆಲ್ಲನ್ನು ಒತ್ತಿರಿ.
and share this message to as many people as possible.
ಈ ಸಂದೇಶ ಎಷ್ಟು ಜನರಿಗಾಗುತ್ತೋ ಅಷ್ಟು ಜನರಿಗೆ ಹಂಚಿಕೊಳ್ಳಿರಿ.
You'll be a blessing to millions.
ನೀವು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿರುವಿರಿ.
You too can come to the prayer tower.
ನೀವು ಕೂಡ ಪ್ರಾರ್ಥನಾ ಗೋಪುರಕ್ಕೆ ಬನ್ನಿರಿ.
Call the number that's on the screen.
ಪರದೆ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ.
And there's somebody waiting to pray with you.
ನಿಮ್ಮೊಂದಿಗೆ ಪ್ರಾರ್ಥಿಸುವುದಕ್ಕಾಗಿ ಯಾರೋ ಅಲ್ಲಿ ಕಾಯುತ್ತಿದ್ದಾರೆ.
Ask for the nearest prayer tower.
ಹತ್ತಿರದ ಪ್ರಾರ್ಥನಾ ಗೋಪುರಕ್ಕಾಗಿ ಕೇಳಿರಿ.
Go to our website w w w dot jesus calls dot org
W W W dot Jesus calls dot O R G ವೆಬ್ಸೈಟ್ಗೆ ಭೇಟಿ ನೀಡಿ.
and it'll tell you where the prayer tower is nearest to you.
ನಿಮ್ಮ ಹತ್ತಿರದ ಪ್ರಾರ್ಥನಾ ಗೋಪುರದ ಕುರಿತು ಅಲ್ಲಿ ಮಾಹಿತಿ ಪಡೆದುಕೊಳ್ಳುವಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.